Welcome back to my channel. ನೋಡಿ, ಇವತ್ತು ನಾನು ಮಧುಬಾಲ ಬ್ಲೌಸು, ಈ ಬ್ಲೌಸ್ ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ. ಇದು ಲೈಟ್ ಕಲರ್ ಆಗಿರೋದ್ರಿಂದ, ಮಿಷನ್ ವೈಟ್ ಆಗಿರೋದ್ರಿಂದ ಅಷ್ಟೊಂದು ಎದ್ದು ಕಾಣ್ತಿಲ್ಲ, ಆದರೆ ಬ್ಲೌಸ್ ತುಂಬ ಚೆನ್ನಾಗಿ ಬಂದಿದೆ. ನಾನಿವತ್ತು ಏನು ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ನಿಮಗೆ ಕಸ್ಟಮರ್ ತುಂಬ ಬಾರ್ಗಿಂಗ್ ಮಾಡ್ತಾ ಇದ್ದಾರಾ ಅಥವಾ ದುಡ್ಡನ್ನು ಕಡಿಮೆ ಕೊಡ್ತಾ ಇದ್ದಾರಾ, 2 ವರ್ಷದಿಂದ ಏನು ದುಡ್ಡನ್ನು ಕೊಡ್ತಾ ಇದ್ದಾರೆ ಅದೇ ದುಡ್ಡನ್ನು ಈಗೂ ಸಹಿತ ಕೊಡ್ತಾ ಇದ್ದಾರಾ, ಬ್ಲೌಸ್ ನೀವು ಎಷ್ಟೇ ಚೆನ್ನಾಗಿ ಹೊಲಿದ್ರೂ ಸಹಿತ ರೇಟು ಜಾಸ್ತಿ ಕೊಡ್ತಿಲ್ಲ ಅನ್ನೋರಿಗೆ, ಹಾಗೂ ಮನೆಯಲ್ಲಿ ಟೈಲರಿಂಗ್ ಮಾಡೋರಿಗೆ ಎಷ್ಟೇ ನೀವು ಚೆನ್ನಾಗಿ ಪರ್ಫೆಕ್ಟಾಗಿ ಬ್ಲೌಸನ್ನು ಫಿನಿಶ್ ಮಾಡಿಕೊಡಿ, ಹೊಲ್ಕೊಡಿ, ಅವರು ನಿಮಗೆ ಬಾರ್ಗಿಂಗ್ ಮಾಡೇ ಮಾಡ್ತಾರೆ. ಹಾಗೆ ಯಾರೂ ಟೈಲರ್ ಹೊಲ್ಕೊಡಲ್ಲ ಅಂದಾಗ ನಿಮಗೆ ತಂದುಕೊಡೋ ಅಂತಹ ಕಸ್ಟಮರ್ ಇದ್ದಾರೆ, ಅವ್ರನ್ನೆಲ್ಲ ಹೇಗೆ ನಿಭಾಯಿಸಬೇಕು ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ನೋಡಿ, ಮಧುಬಾಲ ಬ್ಲೌಸು ಹೇಗಾಗಿದೆ ಅಂತ ಕಮೆಂಟ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ವೆರೈಟಿ ಬ್ಲೌಸ್ಗಳನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ನಾವು ಮನೆಯಲ್ಲಿ ಕೆಲಸ ಟೈಲರಿಂಗ್ ಮಾಡೋದ್ರಿಂದ ತುಂಬಾ ಬಾರ್ಗಿಂಗ್ ಮಾಡ್ತಾರೆ. ನಾವು ತುಂಬ ವರ್ಷದಿಂದ ನಿನ್ನ ಹತ್ರ ಬಟ್ಟೆ ಹೊಲಿಸ್ತಾ ಇದ್ದೀವಿ, 200 ರೂಪಾಯಿ ತಗೋ, 150 ರೂಪಾಯಿ ತಗೋ, 250 ರೂಪಾಯಿ ತಗೋ ಅಂತ ಹೇಳ್ತಾರೆ. ನಾನು ನೋಡ್ತೀನಿ, ಸ್ವಲ್ಪ ಟೈಮ್ ಒಂದು 2 ಸರಿ ಸ್ಟಿಚ್ ಮಾಡಿ ಕೊಟ್ಟು ನೋಡ್ತೀನಿ. ತುಂಬಾ ಬಾರ್ಗಿಂಗ್ ಮಾಡ್ತಾಯಿದ್ರು ಅಂದರೆ ನಾನು ಬಿಟ್ಬಿಡ್ತೀನಿ. ಹಾಗೆ ತುಂಬಾ ಇದು ನನ್ನ ಫ್ರೆಂಡಿನ ಬ್ಲೌಸು ತುಂಬ ಚೆನ್ನಾಗಾಗಿದೆ. ಅವಳಿಗೂ ಒಂದೇ ದಿವಸದಲ್ಲಿ ಸ್ಟಿಚ್ ಮಾಡಿ ಎಂಬ್ರಾಯ್ಡ್ರಿ ಮಾಡಿಸಿ ರೆಡಿ ಮಾಡಿದ್ದೀವಿ. ಈಗ ಇಸ್ಕೊಂಡೋಗಿ ಬರ್ತಾಳೆ. ನೋಡಿ, ಇವರೆಲ್ಲ ಸ್ವಲ್ಪನೂ ಸಹಿತ ಬಾರ್ಗಿಂಗ್ ಮಾಡಲ್ಲ, ನಮ್ಮ ಕೆಲಸಕ್ಕೆ ತಕ್ಕಾಗೆ ನಮಗೆ ಅಮೌಂಟನ್ನು ಕೊಟ್ಟು ತೊಗೊಂಡೋಗ್ತಾರೆ. ತುಂಬ ಖುಷಿ ಆಗುತ್ತೆ. ಇವ್ರ ಬಟ್ಟೆಗಳು ನಾವು ಒಂದು ದಿವಸ ಇದ್ದರೂ ಸಹಿತ ಸ್ಟಿಚ್ ಮಾಡಿಕೊಡೋಣ ಅಂತ ಅನಿಸುತ್ತೆ. ಈಗ ನೋಡಿ, ಒಂದು ದಿವಸ ಇರಬೇಕಾದ್ರೆ ಬಟ್ಟೆ ಕೊಟ್ಟಿದ್ದಾರೆ. ನಾವು ನಿಜವಾಗ್ಲೂ ನಮ್ಮ ಕೆಲಸಗಳನ್ನು ಬಿಟ್ಬಿಟ್ಟು, ಮುಂಚೆ ಕೊಟ್ಟಿರೋ ಬಟ್ಟೆಗಳನ್ನು ಬಿಟ್ಬಿಟ್ಟು ಸ್ಟಿಚ್ ಮಾಡಿರ್ತೀವಿ. ಆದರೆ ಬಾರ್ಗಿಂಗ್ ಮಾಡಿದ್ರೆ ತುಂಬ ಬೇಜಾರಾಗುತ್ತೆ. ಇದು ನನ್ನ ಫ್ರೆಂಡಿಂದೇ ಬ್ಲೌಸು, ಅವಳು ಆ ರೀತಿ ಬಾರ್ಗಿಂಗ್ ಮಾಡೋದಿಲ್ಲ. ಇದಕ್ಕೆ ನಾನು ಏನು ರೇಟ್ ಹೇಳ್ತೀನೋ ಅದೇ ರೇಟನ್ನೇ ಕೊಟ್ಬಿಟ್ಟು ತೊಗೊಂಡು ಹೋಗ್ತಾಳೆ. ಆದರೆ ನಾನು ಇವತ್ತು ಮಾತಾಡೋಕ್ಕೆ ಬಂದಿರೋ ವಿಷಯ ಏನು ಅಂದರೆ, ಈ ಬ್ಲೌಸ್ ಚೆನ್ನಾಗಿದೆ, ತೋರಿಸ್ಬೇಕಿತ್ತು, ಹಾಗಾಗಿ ತೋರಿಸ್ದೆ. ನಾನು ಇವತ್ತು ಮಾತಾಡೋಕ್ಕೆ ಬಂದಿರೋದೇನು ಅಂದರೆ, ತುಂಬ ಬಾರ್ಗಿಂಗ್ ಮಾಡ್ತಾ ಇರ್ತಾರೆ, ಹಾಗೆ ನಮ್ಮ ಕೆಲಸಕ್ಕೆ ಕರೆಕ್ಟಾದ ದುಡ್ಡನ್ನು ಕೊಡ್ತಾ ಇರಲ್ಲ. ಆ ರೀತಿ ಕಸ್ಟಮರ್ಗಳಿಗೆ, ಹಾಗೆ ಎಲ್ಲೂ ಸ್ಟಿಚ್ ಮಾಡಿಕೊಡಲ್ಲ ಅಂದವಾಗ ನಮ್ಮ ಹತ್ರ ಬರ್ತಾರಲ್ಲ, ಅವರಿಗೆ ಹೇಗೆ ಹ್ಯಾಂಡಲ್ ಮಾಡೋದು ಅಂತೇಳ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ನೋಡಿ, ಈ ಬ್ಲೌಸಿನ ಸ್ಯಾರಿ ಹೇಗಿದೆ ಅಂತ ಹೇಳ್ಬಿಟ್ಟು ರೆಡಿಯಾಗಿತ್ತು. ಇನ್ನು ಫೋನ್ ಮಾಡಿ ಇಸ್ಕೊಂಡು ಹೋಗೋಕೆ ಹೇಳಬೇಕಿತ್ತು. ಅವಳಿಗೆ ಮದುವೆ ಇತ್ತು ರಿಲೇಷನಿಂದ, ಅದಕ್ಕೆ ರೆಡಿ ಮಾಡಿ ಇಟ್ಟೆ. ಹಾಗೆ ನಮಗೆ ಸ್ವಲ್ಪನೂ ಬಾರ್ಗಿಂಗ್ ಮಾಡ್ದೇ ನಮ್ಮ ಕೆಲಸನ ಅರ್ಥ ಮಾಡಿಕೊಂಡು ಒಂದು 4 ಜನ ಕಸ್ಟಮರ್ ಇದ್ದರೂ ಸಾಕು, ಅವ್ರದ್ದೇ ಬ್ಲೌಸ್ಗಳನ್ನು ನಾವು ಹೊಲಿದ್ರೂ ಸಹಿತ ನಮಗೆ ಬಟ್ಟೆಗಳು ಬರುತ್ತೆ. ನಮ್ಮ ಫಿನಿಶಿಂಗ್ ಚೆನ್ನಾಗಿತ್ತು ಅಂತಂದರೆ ನಮಗೆ ಒಳ್ಳೆ ಕಸ್ಟಮರ್ಗಳೇ ಸಿಗ್ತಾರೆ. ಆದರೆ ನಮಗೆ ಮನೇಲಿ ಟೈಲರಿಂಗ್ ಮಾಡೋದ್ರಿಂದ ಹೇಗಂದರೆ ನಮ್ಮ ಕೆಲಸಕ್ಕೆ ತಕ್ಕಾದ ರೇಟನ್ನು ಕೊಡೋಲ್ಲ. ಹಾಗಾಗಿ ನಾನು ಏನು ಹೇಳೋದಂದರೆ, ನಿಮಗೆ ಒಂದ್ಸಲ ಸ್ಟಿಚ್ ಮಾಡಿಕೊಡ್ತಿರೋಂಗೆ ಗೊತ್ತಾಗುತ್ತೆ ಇವ್ರು ತುಂಬ ಬಾರ್ಗಿಂಗ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಅಂಥವ್ರಿಗೆ ನೀವು ಸ್ಟಿಚ್ ಮಾಡುವಾಗಲೇ ನೀವು ರೇಟನ್ನು ಹೇಳಬೇಕಾಗತ್ತೆ. ಯಾಕಂದರೆ ಸ್ಟಿಚ್ ಮಾಡಿದ ನಂತರ ಇಷ್ಟು ಅಷ್ಟು ಅಂದರೆ ಸುಮ್ಮನೆ ಕಿರಿಕಿರಿ ಆಗುವಂಥ ಸಾಧ್ಯತೆ ಇರುತ್ತೆ. ಫಸ್ಟಿಗೆ ನೀವು ಈ ಬ್ಲೌಸ್ಗೆ ಇಷ್ಟ ಆಗತ್ತೆ ಅಂತ ಹೇಳ್ಬಿಟ್ಟು ನಾವು ರೇಟ್ ಹೇಳಿದರೆ ಅವರು ಬೇಕಿದ್ದರೆ ಸ್ಟಿಚ್ ಮಾಡಿಸ್ಕೊಳ್ತಾರೆ, ಇಲ್ಲಾಂದರೆ ಇಲ್ಲ.
ಹಾಗೆ ಈಗ ತುಂಬ ಟ್ರೆಂಡಲ್ಲಿ ಇರೋವಂಥ ಬ್ಲೌಸ್ ಬಂದುಬಿಟ್ಟು ಮಧುಬಾಲ ಬ್ಲೌಸು. ಮಧುಬಾಲ ಬ್ಲೌಸನ್ನ ಹೊಲೀರಿ ಅಂತ ಹೇಳ್ತಾರೆ. ಶಾಪಲ್ಲಿ ಸ್ಟಿಚ್ ಮಾಡಿಕೊಡೋರು ತುಂಬಾ ಕಡಿಮೆ, ಯಾಕಂದರೆ ಅವರಿಗೆ ಬೇಕಾದಷ್ಟು ಬಟ್ಟೆ ಇರುತ್ತೆ. ನಾವು ಮನೆಯಲ್ಲಿ ಸ್ಟಿಚ್ ಮಾಡೋರಿಗೆ ಕಡಿಮೆ ಬಟ್ಟೆ ಏನಿರಲ್ಲ, ಆದರೂ ಸಹಿತ ನಮಗೆ ಈ ಪ್ಯಾಟ್ರನ್ನೇ ಬೇಕು, ಈ ಪ್ಯಾಟ್ರನ್ನೇ ಬೇಕು ಅಂತ ಹೇಳ್ಬಿಟ್ಟು ಸ್ಟಿಚ್ ಮಾಡೋದಕ್ಕೆ ಹೇಳ್ತಾರೆ. ಸ್ಟಿಚ್ ಮಾಡೋದಕ್ಕೆ ಹೇಳಿದ ತಕ್ಷಣ ಇಲ್ಲ, ಮಧುಬಾಲ ಬ್ಲೌಸಿಗೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಕಷ್ಟ ಅನ್ನೋಕ್ಕಿಂತ ಟೈಮ್ ಹಿಡಿಯುತ್ತೆ. ಆಗ ನಾವು 500 550 ಅಂದ ತಕ್ಷಣ ಅಷ್ಟೊಂದು ರೇಟಾ, ಅದರಲ್ಲಿ ಏನಿದೆ ಕೆಲಸ, ಸಿಂಪಲ್ ಆಗಿದೆ ಅಲ್ವಾ, ಒಂದು ದಾರ ಕಟ್ಟೋದಲ್ವಾ, ಹಂಗಲ್ವಾ ಹಿಂಗಲ್ವಾ ಅಂತಾರೆ. ಅವರಿಗೆ ನಮ್ಮ ಕೆಲಸದ ಇದು ಗೊತ್ತಿರೋದಿಲ್ಲ. 500 550 ಅಂದ ತಕ್ಷಣ ಬೇಡ ಬೇಡ ಸಿಂಪಲಾಗಿ ಸ್ಟಿಚ್ ಮಾಡಿ ಅಂತ ಹೇಳ್ತಾರೆ. ಆದ್ದರಿಂದ ನೋಡಿ, ಅವರು ಆ ಮಧುಬಾಲ ಬ್ಲೌಸ್ ಹೊಲೀರಿ ಅಂತ ಕೊಟ್ಟಾಗ ನಾವು ರೇಟ್ ಹೇಳ್ದೇ ಹಾಗೆ ಸ್ಟಿಚ್ ಮಾಡಿ ಕೊಟ್ಟಾಗ ಅವರು ಹಾಗೇ ತೊಗೊಂಡೋಗ್ಬಿಡ್ತಾರೆ. ನಮಗೆ ಲಾಸ್ ಮಾಡುವಂಥ ಸಾಧ್ಯತೆ ಇರುತ್ತೆ ಕಸ್ಟಮರು. ಹಾಗಾಗಿ ಫಸ್ಟಿಗೆ ಬಂದಾಗ ಏನೇ ಆಗಲಿ ನೀವು ರೇಟನ್ನು ಹೇಳೋದ್ರಿಂದ ಕಸ್ಟಮರು ಮತ್ತು ನಮ್ಮ ಮಧ್ಯ ಒಂದು ಚೆನ್ನಾಗಿರುತ್ತೆ. ಯಾಕಂದರೆ ಎಷ್ಟೋ ಟೈಲರ್ಸ್ಗಳಿಗಾಗಿದೆ ಸ್ಟಿಚ್ ಮಾಡಿದ ನಂತರ ಅಯ್ಯೋ ಇಷ್ಟೊಂದು ರೇಟ್ ಆಗಿದ್ರೆ ನಾವು ಸ್ಟಿಚ್ ಮಾಡಿಸ್ತಾನೆ ಇರಲಿಲ್ಲ, ಹಾಗೆ ಹೀಗೆ ಅಂತೇಳಿ ಕಸ್ಟಮರ್ ಬಾರ್ಗಿಂಗ್ ಮಾಡೋದು ತುಂಬಾ ಇರುತ್ತೆ. ಹಾಗೆ ನಿಮಗೆ ಒಂದು ಸತಿ ಸ್ಟಿಚ್ ಮಾಡ್ತಿರೋಂಗೆ ಇವ್ರು ಹೆಂಗೆ ಅಂತ ಗೊತ್ತಾಗ್ಬಿಡತ್ತೆ. ಆಗ ನೀವು ರೇಟನ್ನು ನೋಡಿ ಹೇಳ್ಬೋದು. ಒಬ್ಬೊಬ್ಬರು ನಾವು ನಮಗೆ ಕೆಲಸಕ್ಕೆ ತಕ್ಕಾದ ರೇಟನ್ನು ಹೇಳಿದಾಗ ಸ್ವಲ್ಪನೂ ಬಾರ್ಗಿಂಗ್ ಮಾಡ್ದೇ ಬ್ಲೌಸನ್ನು ತೊಗೊಂಡು ಹೋಗ್ತಾರೆ. ಆದರೆ ಕೆಲವು ಕಸ್ಟಮರು ಸ್ವಲ್ಪ ತುಂಬ ವರ್ಷದ ಮತ್ತು ತುಂಬ ವರ್ಷದ ಕಸ್ಟಮರ್ಗಳನ್ನು ನಾವು ಸ್ಟಿಚ್ ಮಾಡ್ತಾ ಅವರಿಗೆ ಸ್ಟಿಚ್ ಮಾಡಿಕೊಡ್ತಾ ಇರಬಾರ್ದು, ಅವರೇ ನಮಗೆ ಬಾರ್ಗಿಂಗ್ ಮಾಡ್ತಾ ಇರ್ತಾರೆ. ಹಾಗಾಗಿ ಮತ್ತೆ ನಾವು ಹೇಳೋದು ನಮ್ಮ ಊರು ನಮ್ಮ ಅಕ್ಕಪಕ್ಕ ಜಾಸ್ತಿ ಅವರಿಗೆ ಬಟ್ಟೆನ ಸ್ಟಿಚ್ ಮಾಡಿದ್ರೂ ಸಹ ಬಾರ್ಗಿಂಗ್ ಮಾಡ್ತಾರೆ. ನನಗೆ ಮೊನ್ನೆ ಒಬ್ಬರು 150ಕ್ಕೆ ಬ್ಲೌಸ್ ಹೊಲ್ಕೊಡು ಅಂತ ಹೇಳಿದ್ರು. ಯಾರೂ ಸಹಿತ 150 ರೂಪಾಯಿಗೆ ಈಗ ಬ್ಲೌಸನ್ನು ಸ್ಟಿಚ್ ಮಾಡಲ್ಲ. ನೋಡಿ, ಈಗ ನಾವು ಆ 150 ರೂಪಾಯಿ 200 ರೂಪಾಯಿಗೆ ಬ್ಲೌಸ್ ಸ್ಟಿಚ್ ಮಾಡಿಕೊಡೋ ಬದಲು ಈ ರೀತಿ ಬ್ಲೌಸ್ಗಳನ್ನು ನಾವು ಒಂದು ಎರಡು ಸಹ ಆರ್ಡರ್ ತಗೊಂಡ್ರೂ ಸಹಿತ ನಮಗೆ ಒಳ್ಳೆ ಲಾಭ ಇರುತ್ತೆ. ಹಾಗಾಗಿ ನೀವು ಟೈಲರಿಂಗ್ ಚೆನ್ನಾಗಿ ಮಾಡ್ತೀರಾ ಅಂತಂದರೆ ತುಂಬ ಬಾರ್ಗಿಂಗ್ ಮಾಡುವಂಥ ಕಸ್ಟಮರ್ಗಳನ್ನು ಬಿಟ್ಬಿಡಿ. ಇಲ್ಲ ನಮಗೆ ಬಟ್ಟೆ ಕಡಿಮೆ ಬರ್ತಾ ಇದೆ, ಇಲ್ಲ ಅವ್ರ ಬಟ್ಟೆನೂ ಬಿಟ್ಟರೆ ನಮಗೆ ಬಟ್ಟೆನೇ ಇಲ್ಲ ಅಂತ ಹೇಳೋರು ಸ್ಟಿಚ್ ಮಾಡಿ ಕೊಡ್ಬೋದು. ಆದರೆ ಕಸ್ಟಮರ್ ಅರ್ಥ ಮಾಡ್ಕೊಬೇಕು, ಇವರ ಕೆಲಸಕ್ಕೆ ತಕ್ಕಾಗಿ ನಾವು ಕೊಡಬೇಕು ಅಂತ. ಆದರೆ ತುಂಬ ಜನ ಕಸ್ಟಮರು ಆ ರೀತಿ ಮಾಡ್ಕೊಳ್ಳಲ್ಲ. ಮತ್ತು ನಮ್ಮ ಹತ್ರನೇ ಸ್ಟಿಚ್ ಮಾಡಿಸ್ತಾ ಇರ್ತಾರೆ. ನಮಗೆ ಹಳೆ ಬಟ್ಟೆಗಳು ರಿಪೇರಿ ಮಾಡೋ ಬಟ್ಟೆಗಳನ್ನು ತಂದು ಕೊಡೋದು ಮನೇಲಿ ಟೈಲರಿಂಗ್ ಮಾಡೋರಿಗೆ, ಅದೇ ಶಾಪಲ್ಲಿ ಟೈಲರಿಂಗ್ ಮಾಡೋರಿಗೆ ಹೊಸ ಹೊಸ ಬ್ಲೌಸ್ಗಳನ್ನು ಸ್ಟಿಚ್ ಮಾಡೋಕ್ಕೆ ಕೊಡೋದು, ಈ ರೀತಿ ಮಾಡ್ತಾ ಇರ್ತಾರೆ. ಯಾಕಂದರೆ ಶಾಪಲ್ಲಿ ಟೈಲರಿಂಗ್ ಮಾಡೋರಿಗೆ ನಮ್ಮಷ್ಟು ಬರದೇ ಇದ್ರೂ ಸಹಿತ ಅವರು ಶಾಪಲ್ಲಿ ಟೈಲರಿಂಗ್ ಮಾಡ್ತಾರಲ್ವ, ಸ್ಟ್ಯಾಂಡರ್ಡ್ ಆಗಿರ್ತಾರೆ ಅಂತೇಳ್ಬಿಟ್ಟು ಅವರಿಗೆ ಹೊಸ ಹೊಸ ಬ್ಲೌಸನ್ನು ಕೊಡೋದು. ನಮಗೆ ಮನೇಲಿ ಸ್ಟಿಚ್ ಮಾಡ್ತಿರ್ತೀವಿ ಅಂತ ನಮಗೆ ಹರಿದೋಗಿರೋದು ಅಲ್ಲಿ ಸ್ಟಿಚ್ ಹಾಕೋದು ಇಲ್ಲಿ ಸ್ಟಿಚ್ ಹಾಕೋದು ತಗೊಬಂದು ಕೊಡೋದು. ಅಂಥ ಕಸ್ಟಮರಿಗೆ ಯಾವತ್ತೂ ಸಹಿತ ಸ್ಟಿಚ್ ಮಾಡಿ ಕೊಡಬೇಡಿ. ಯಾಕಂದರೆ ನಿಮಗೆ ಹೊಸ ಬಟ್ಟೆ ತೊಗೊಂಡ್ರು ನಿಮ್ಮ ಹತ್ರನೇ ಯಾವಾಗಲೂ 2 ದಿನ ಲೇಟ್ ಆದರೂ ನೀವೇ ಹೊಲ್ಕೊಡಿ ಅಂತ ಹೇಳ್ತಾರಲ್ಲ, ಅಂಥ ಕಸ್ಟಮರ್ ಬಟ್ಟೆ ನಾನು ಎಷ್ಟು ರಾತ್ರಿಗೆ ಏನೇ ಸ್ಟಿಚ್ ಮಾಡೋಕ್ಕೆ ಕೊಟ್ಟರು ಸಹಿತ ನಾನು ಮಾಡಿಕೊಡ್ತೀನಿ. ಇಲ್ಲೊಂದು ದಿವಸ ಬರೋದು, ಇಲ್ಲಿ ಹರಿದಿರೋ ಬಟ್ಟೆಗಳು ಅವು ಇವು ತೊಗೊಂಬರೋದು, ಒಳ್ಳೊಳ್ಳೆ ಬಟ್ಟೆಗಳನ್ನು ಶಾಪಲ್ಲಿ ಟೈಲರಿಂಗ್ ಮಾಡೋರಿಗೆ ಕೊಡೋಕೆ ಹೋಗ್ತಾರಲ್ವ, ಅಂಥ ಕಸ್ಟಮರ್ನ ನಿಜವಾಗೂ ಇನ್ನೊಂದು ಸರಿ ಬಟ್ಟೆನೇ ಹೊಲ್ಕೊಡಲ್ಲ ಅವರಿಗೆ. ನೋಡಿ, ಈ ರೀತಿ ಕವರಲ್ಲಿ ಕೊಟ್ಟಿರ್ತಾರೆ. ನಾವು ಕರೆಕ್ಟು ಫಿನಿಶಿಂಗ್ ಮಾಡಿ ರೆಡಿ ಮಾಡಿ ಕಸ್ಟಮರಿಗೆ ಕೈಯಲ್ಲಿ ಕೊಡುವಾಗ ನಮ್ಗೆ ಎಷ್ಟು ಕಷ್ಟ ಇರುತ್ತೆ ಅಂತ ಗೊತ್ತು. ಇಷ್ಟು ಬಟ್ಟೆಗಳಲ್ಲಿ ನಾವು ಒಂದು ಬಟ್ಟೆಗಳನ್ನು ಆಚೆ ಈಚೆ ಮಾಡೋಂಗಿಲ್ಲ, ಮಿಸ್ ಮಾಡೋಂಗಿಲ್ಲ. ಅದನ್ನೆಲ್ಲ ಕರೆಕ್ಟಾಗಿ ಇವ್ರಿವ್ರದೇ ಬಟ್ಟೆ ಅಂತ ಹೇಳ್ಬಿಟ್ಟು ನೆನ್ಪಿಟ್ಕೊಂಡು ಕೊಡಬೇಕಾಗತ್ತೆ. ಇಷ್ಟು ಪ್ರತಿಶ್ರಮ ಫಲ ಇರುತ್ತೆ. ಆದರೆ ನೋಡಿ, ಲೇಡೀಸ್ ಟೈಲರಿಂಗ್ ಮಾಡ್ತಿರ್ತಾರೆ ಅಂದರೆ ಅವರಿಗೆ ಮನೆ ಕೆಲಸ ಆಗಿರ್ಬೋದು, ಹಾಗೆ ಪ್ರತಿಯೊಂದು ಜವಾಬ್ದಾರಿ ಇರುತ್ತೆ. ಅದ್ರ ಜೊತೆಗೆ ಇಷ್ಟೆಲ್ಲ ಬಟ್ಟೆಗಳನ್ನು ತಗೊಂಡು ಇವ್ರಿವ್ರದ್ದೇ ಅಂತೇಳಿ ನೆನ್ಪಿಟ್ಕೊಂಡು ಸ್ಟಿಚ್ ಮಾಡಿ ಕರೆಕ್ಟು ಟೈಮ್ಗೆ ಕೊಡೋದು ಸಹಿತ ತುಂಬಾ ಕಷ್ಟ ಇರುತ್ತೆ. ಅದನ್ನು ಕಸ್ಟಮರ್ ಅರ್ಥ ಮಾಡ್ಕೊಳ್ಳಲ್ಲ. ಬರೀ 150 ರೂಪಾಯಿಗೆ ಲೈನಿಂಗ್ ಬ್ಲೌಸ್ ಹೊಲ್ಕೊಡಿ, 100 ರೂಪಾಯಿಗೆ ಹೊಲ್ಕೊಡಿ ಅಂತ ಹೇಳ್ತಾರೆ. ಟೈಲರ್ಗಳಿಗೂ ಅಷ್ಟೇ ಖರ್ಚಿರುತ್ತೆ, ಕಷ್ಟ ಇರುತ್ತೆ ಅಂತೇಳ್ಬಿಟ್ಟು ಗೊತ್ತಾಗಲ್ಲ. ಆದರೆ ಮನೇಲಿ ಟೈಲರಿಂಗ್ ಮಾಡ್ತೀವಿ ಅಂದರೆ ನಮಗೆ ನಾವು ಇನ್ವೆಸ್ಟ್ ಮಾಡಿರಲ್ಲ ಅಂತ ತಿಳ್ಕೊಳ್ತಾರೆ. ಯಾಕೆ, ನಾವು ಸಹ ಪ್ರತಿಯೊಂದಕ್ಕೂ ಇನ್ವೆಸ್ಟ್ ಮಾಡಿರ್ತೀವಿ. ಮನೇಲಿ ಟೈಲರಿಂಗ್ ಮಾಡೋದ್ರಿಂದ ಬಾಡಿಗೆ ಒಂದು, ಅಂಗಡಿ ಬಾಡಿಗೆ ಒಂದು ಕಟ್ಟೋದಿರಲ್ಲ ಬಿಟ್ಟರೆ ಮತ್ತು ಎಲ್ಲ ಖರ್ಚುಗಳು ಇರುತ್ತೆ ನಮಗೆ, ದಾರ, ಲೈನಿಂಗು ಪ್ರತಿಯೊಂದು. ಇದೊಂದು ಬ್ಲೌಸ್ ನೋಡಿ, ಹ್ಯಾಂಡ್ ಎಂಬ್ರಾಯ್ಡ್ರಿ ನನ್ನ ನಾದಿನಿನೇ ಮಾಡಿರೋದು, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅವರು. ಇದನ್ನು ಕಲ್ತ್ಬಿಟ್ಟು ನನಗೀಗ ಎರಡನೇ ಬ್ಲೌಸ್ ಮಾಡಿಕೊಡ್ತಾ ಇರೋದು. ಈ ಥರ ಹ್ಯಾಂಡ್ ಎಂಬ್ರಾಯ್ಡ್ರಿ ಹೇಗಾಗಿದೆ ಅಂತ ಹೇಳ್ಬಿಟ್ಟು ನೋಡಿ. ಹಾಗೆಯೇ ನಮ್ಮ ತಂಗಿ ಸರಸ್ವತಿ ಅವಳು ಸಹಿತ ಕುಚ್ಚಾಕ್ತಾಳೆ. ನನ್ನ ಸ್ವಂತ ತಂಗಿ, ಅವಳು ಟೈಲರು. ಈ ರೀತಿ ಹೆಣ್ಮಕ್ಳು ಸುಮ್ಮನೆ ಇರಬಾರ್ದು, ಏನಾದರೂ ಒಂದು ಕೆಲಸಗಳನ್ನು ಮಾಡ್ತಾ ನಾವು ಯಾವಾಗಲೂ ಆ್ಯಕ್ಟಿವ್ ಆಗಿರಬೇಕು. ಆ್ಯಕ್ಟಿವ್ ಆಗಿದ್ದರೆ ಇದೆಯಲ್ವ, ಯಾವುದೇ ಥರ ಮಾನಸಿಕ ಆಗಲಿ ಆರೋಗ್ಯವಾಗಿರ್ತೀವಿ ನಾವು, ದೈಹಿಕವಾಗಿ ಮಾನಸಿಕವಾಗಿ ಆರೋಗ್ಯವಾಗಿರ್ತೀವಿ. ಆದ್ದರಿಂದ ನಿಮಗೆ ಏನಲ್ಲಿ ಇಂಟ್ರೆಸ್ಟ್ ಇದೆಯೋ ಅದನ್ನು ನೀವು ನೋಡಿಕೊಂಡು ದಿನಕ್ಕೆ ನಿಮಗೆ ಸಿಕ್ಕಂಥ ಸ್ವಲ್ಪ ಟೈಮಲ್ಲಿ ನೀವು ಬಳಸ್ಕೋಬೋದು. ಇಲ್ಲ ನಾನು ಅದನ್ನು ಉದ್ಯೋಗವಾಗೇ ತಗೊಳ್ತೀನಿ ಅಂತಂದರೆ ಸ್ವಲ್ಪ ಟೈಮು ಜಾಸ್ತಿ ಕೊಡಬೇಕಾಗತ್ತೆ. ಈಗ ನಾವೆಲ್ಲ ದಿನದಲ್ಲಿ ಜಾಸ್ತಿ ಟೈಮು ಟೈಲರಿಂಗಿಗೆ ಕೊಡ್ತೀವಿ. ಆದ್ದರಿಂದ ನಮಗೆ ಅದು ಹಾಬಿಯಾಗಿ ಮಾಡೋದಿಲ್ಲ, ನಮಗೆ ಅದು ಕೆಲಸ, ಉದ್ಯೋಗ, ಅದರಲ್ಲೇ ನಾವು ದುಡಿಬೇಕು ಅಂತ ಹೇಳ್ಬಿಟ್ಟು ಕಮಿಟ್ಮೆಂಟ್ ಎಲ್ಲ ಮಾಡ್ಕೊಂಡಿರ್ತೀವಿ, ದುಡಿತಾ ಇರ್ತೀವಿ. ಇಲ್ಲ ನನಗೆ ಟೈಮ್ ಪಾಸಿಗೆ ಮಾಡ್ತೀನಿ ಅಂದರೆ ನೋಡಿ, ಹ್ಯಾಂಡ್ ಎಂಬ್ರಾಯ್ಡ್ರಿ ಆಗಿರ್ಬೋದು, ಮಿಷನ್ ಎಂಬ್ರಾಯ್ಡ್ರಿ ಆಗಿರ್ಬೋದು, ಹಾಗೆ ಸ್ಟಿಚಿಂಗ್ ಆಗಿರ್ಬೋದು ಮಾಡ್ಬೋದು. ನೋಡಿ, ಇವರು ಸಹಿತ ಎಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಇದು ತಿಂಗಳಿಗೆ 2 ಬ್ಲೌಸ್ ಮಾಡಿದರೆ ಸಾಕು, ಅವರಿಗೆ ಸಾಕಷ್ಟು ಹೆಲ್ಪ್ ಆಗುತ್ತೆ. ಹಾಗಾಗಿ ಯಾವುದೇ ಹೆಣ್ಮಕ್ಳಾದರೂ ಅಷ್ಟೇ ಮನೇಲಿ ಸುಮ್ಮನೆ ಕುತ್ಕೊಬಾರ್ದು. ಆದರೆ ಕಸ್ಟಮರ್ನ ಹ್ಯಾಂಡಲ್ ಮಾಡೋದನ್ನು ನಾವು ಕಲಿಬೇಕು. ಯಾಕಂದರೆ ಒಂದೊಂದು ಕಸ್ಟಮರು ಒಂದೊಂದು ರೀತಿ ಇರ್ತಾರೆ, ಎಲ್ಲ ಕಸ್ಟಮರು ಒಂದೊಂದು ರೀತಿಯೇ ಇರೋದಿಲ್ಲ. ಎಲ್ಲ ರೀತಿ ಕಸ್ಟಮರ್ಗಳನ್ನು ನಾವು ಅಟೆಂಡ್ ಮಾಡಬೇಕಾಗತ್ತೆ. ತುಂಬ ಬಾರ್ಗಿಂಗ್ ಮಾಡೋ ಕಸ್ಟಮರು ಇರ್ತಾರೆ, ನಾವು ಕೇಳಿದಷ್ಟು ಹಣವನ್ನು ಕೊಟ್ಟು ಸ್ಟಿಚ್ ಮಾಡುವಂಥ ಕಸ್ಟಮರು ಇರ್ತಾರೆ, ನಮ್ಮನ್ನು ಅರ್ಥ ಮಾಡ್ಕೊಳ್ಳೋ ಅಂಥ ಕಸ್ಟಮರು ಇರ್ತಾರೆ, ಮನೇಲಿ ಸ್ಟಿಚ್ ಮಾಡ್ತೀವಿ ಅಂತೇಳಿ ತುಂಬ ನೆಗ್ಲೆಕ್ಟ್ ಮಾಡೋ ಕಸ್ಟಮರು ಇರ್ತಾರೆ. ಯಾವುದೇ ಕಸ್ಟಮರ್ ಬಂದ್ರೂ ನಾವು ಅವ್ರ ಬಗ್ಗೆ ತಿಳ್ಕೊಂಡು ಕರೆಕ್ಟಾಗಿ ನಾವು ಅವ್ರ ಹತ್ರ ರೆಸ್ಪಾನ್ಸ್ ಮಾಡಬೇಕಾಗತ್ತೆ. ಈಗ ಹೇಗಂದರೆ, ನಾವು ತುಂಬ ವರ್ಷದ ಕಸ್ಟಮರ್ಗಳನ್ನು ಅವರನ್ನು ನಾವು ಸ್ವಲ್ಪ ಆದಷ್ಟು ದೂರನೇ ಇಡಬೇಕು. ತುಂಬ ವರ್ಷ ಆದ ತಕ್ಷಣ ನಮಗೆ ಅವರಿಗೆ ನಮ್ಮ ಮೇಲೆ ಸಲಿಗೆ ಸಿಕ್ಕಿ ಕಡಿಮೆ ಮಾಡಿ ಕಡಿಮೆ ಮಾಡಿ ಅಂತ ಹೇಳ್ತಾರೆ. ಈ ರೀತಿ ಆಗೋದ್ರಿಂದ ನಮ್ಮ ಕೆಲಸಕ್ಕೆ ಸಹಿತ ಹೊಡೆತ ಬೀಳತ್ತೆ. ನೋಡಿ ಫ್ರೆಂಡ್ಸ್, ನಿಮಗೆ ಹೇಗಾಗುತ್ತೋ ಹಾಗೆ ಮಾಡಿಕೊಂಡು ಕೆಲಸದಲ್ಲಿ ಇಂಪ್ರೂವ್ಮೆಂಟ್ ಕಾಣ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಬಾಯ್.